ಲೋಕಾಯುಕ್ತ ಸಂಸ್ಥೆ ಆಗಲಿ ಅಥವಾ ನಿಮ್ಮ ಹೈರಾರ್ಕಿಲಿ ದೊಡ್ಡ ದೊಡ್ಡ ಆಫೀಸರ್ಸ್ ನಿಮ್ಮ ಕೆಲಸನ ಸೂಪರ್ವೈಸ್ ಮಾಡೋದು, ರಿವ್ಯೂ ಮಾಡೋದು, ನಿಮ್ಮನ್ನ ಅಕೌಂಟಬಿಲಿಟಿ ತೊಗೊಂಬರೋದು, ಆ ಪ್ರಶ್ನೆಗಳು ಅವಾಗ
ಹನ್ನೆರಡು ಹದಿಮೂರು ಸಾವಿರ ಕೇಸ್ ಈಗ ಡಬಲ್ ಆಗಿ ಇಪ್ಪತ್ತೈದು ಸಾವಿರ ಕೇಸಸ್ ಮತ್ತು ಅವಾಗ ಏನ್ ಡಿಸ್ಪೋಸ್ ಮಾಡ್ತೀವಲ್ಲ ಅದ್ರ ಡಬಲ್ ಡಿಸ್ಪೋಸ್ ಮಾಡ್ತೀವಿ.
ಮುಂಜಾನೆ ಹಿಡಿದು ಸಂಜೆವರೆಗೆ ಹತ್ತು ಕಾಲು ಹತ್ತುವರೆಗೆ ಬಂದ್ರೆ ಆರು ಆರೂವರೆ ತನಕ ಆಫೀಸ್.
ಆಗ್ತದೆ, ಬಾಹ್ಯ ವಿಜಿಲೆನ್ಸ್ ಜಾಸ್ತಿ ಆಗುತ್ತೋ ಅದು ಸೊಸೈಟಿ ಮನೆಗೆ ಮನೆಯಲ್ಲಿ ಹೋಗಿ Stenographer ಕರ್ಕೊಂಡು ಹೋಗಿ ಡಿಕ್ಟೇಷನ್
Then ಆಫೀಸಿಂದ ಫೈಲ್ ತಗೊಂಡು ಹೋಗ್ತೀವಿ. Not a very healthy society. ಕೇಸಸ್ ಡಿಸ್ಪೋಸ್ ಮಾಡ್ತೀವಿ, but mounting cases are
ಸ್ವಾಮಿ ಟ್ರ್ಯಾಪ್ನಲ್ಲಿ ಸಿಕ್ಕ. ಅದೇನು land acquisition officer lady officer purse ನಲ್ಲಿ ಒಂದೆರಡು ಬಂಡಲ್ ಸಿಕ್ಕು.
not a healthy sign. Two reasons. One is maybe people are uh, having more and more confidence and came to the institution.
ಹಿಡ್ಕೊಂಡ ಅದನ್ನ ಹಿಡ್ಕೊಂಡು ನಮ್ಮ ಅವನೇನ್ ಮಾಡಿದೆ, A C B ಇದ್ದಾಗ A C B ಇದ್ದಾಗ charge sheet ಹಾಕುವಾಗ ಏನ್ ಮಾಡಿದ, ಆ ಲ್ಯಾಂಡ್ ಹೇಳಿ land acquisition officer ಬಿಟ್ಟ.
That is why they are finding some solutions here. They are filing the complaint. But the other way of looking at it is, people are subjected to lot of harassment, lot of injustice, lot of grievances.
ಆ ಹನ್ನೊಂದು ಹನ್ನೆರಡು ಮಂದಿ ಇದಾರಲ್ಲ ಅವ್ರ ಮೇಲೆ charge sheet hockey
There are so many allegations.
ಕೋರ್ಟಿಗೆ ಹೋಯ್ತು ಮ್ಯಾಟ್ರ್ ಬೇಕು ನನಗೆ ಬಿಡಬೇಕು ಅಂತ ಹೇಳಿ A C B officer ಹಿಂಗ್ ಮಾಡಿದ್ದಾನೆ, land acquisition officer A C B officer ಇಬ್ರು ಕೊಲ್ಯೂಡ್ ಆಗಿದ್ದಾರೆ.
Therefore, the allegations have increased, grievances have increased. That means it reflects poorly on the officers, their turnover, their focus, their integrity.
so ಬರೀ ಆ ಮಿಡ್ಲ್ ಮ್ಯಾನ್ ಅದಕ್ಕಿಂತ ಹೆಚ್ಚಿಗಿಲ್ಲ ಅಂತ ಬರೆದು certificate ಕೊಟ್ಟು ಜಾಬ್ ತಗೊಂಡ್ಬಿಟ್ಟಿರ್ತೀರಿ. ನಾಲ್ಕೈದು ವರ್ಷದಲ್ಲಿ
So ಅದಕ್ಕಾಗಿ ಯಾವುದೇ ಒಂದು ಪಟ್ಟಣ ಕೇಸಲ್ಲಿ ಎಷ್ಟು ಎಲಿಗೇಷನ್ಸ್ ಅದಾವ, ಎಷ್ಟು ಕಂಪ್ಲೇಂಟ್ಸ್ ಆಗ್ಯಾವ, ಎಷ್ಟು ಪಿ ಸಿ ಆಕ್ಟ್ ಕಂಪ್ಲೇಂಟ್ಸ್ ಇದಾವ, ಎಷ್ಟು ಲೋಕಾಯುಕ್ತ ಆಕ್ಟ್ ಕಂಪ್ಲೇಂಟ್ಸ್ ಇದಾವ,
ಮನೆ, ಬಂಗ್ಲೋ ಅಪ್ಪನ ಹೆಸರಲ್ಲೇ, ಅಮ್ಮನ ಹೆಸರಲ್ಲೇ, ತಂಗಿ ತಮ್ಮ ಎಲ್ಲರ ಹೆಸರಲ್ಲೇನೂ ಬಂದ್ಬಿಡ್ತು. ಎಲ್ಲಿಂದ ಬಂತು? ಏನಿಲ್ಲ. ಮತ್ತೆ ಎರಡು ಸೈಟ್ ಹೆಂಗ್ ಬಂತು ಅವ್ರ ಹೆಸರಲ್ಲೇ? ಎಲ್ಲಿಂದ ತಗೊಂಡ್ಬಂದ್ರು? ಆದಾಯ ಎಲ್ಲಿಂದ ಬಂತು ಅವ್ರಿಗೆ? ಮತ್ತೆ ನೀನ್ ಬೇರೆ ಬೇರೆ ಇನ್ಕಮ್ ಸರ್ಟಿಫಿಕೇಟ್, ಲೆಸ್ ಇನ್ಕಮ್ ಹಾಕಿದ್ಯಾ?
ಎಲ್ಲ
ನಿನ್ಗೆ ಒಮ್ಮೆಲೆ ನಿನ್ ಸ್ಯಾಲ್ರಿ ಎಷ್ಟು, ಪ್ರತಿ ವರ್ಷ ನಿನ್ ಸ್ಯಾಲ್ರಿ ಎಷ್ಟಾಗ್ತಿತ್ತು?
ಎಲಿಗೇಷನ್ಸ್ ಕೆಲವು ಜನ ಸುಮ್ಮನೆ ಮಾಡೋರು ಇದ್ದಾರೆ.
ಸವಲತ್ತುಗಳಿದಾವೆ
ಸುಮ್ಮನೆ ನಿಮ್ಮ ಬಗ್ಗೆ ಎಲಿಗೇಷನ್ಸ್ ಬರ್ತಾವ, ಅಂಥವ್ರು ಯಾರು ಮಾಡ್ತಾರೆ ಗೊತ್ತಾಗ್ತದೆ, ನಮ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಗೊತ್ತಾಗ್ತದೆ.
ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ. ಪಬ್ಲಿಕ್ ಸರ್ವೆಂಟ್ಸ್ಗೆ ರೆಮ್ಯುನರೇಷನ್ ಇರಲಿ, ಪರ್ಕ್ಸ್ ಇರಲಿ, ಬೇರೆ ರೀತಿಯಿಂದ ಸಹಾಯಗಳಿರಲಿ, ಬೇಕಾದಷ್ಟು ಇದೆ.
ಇದರಲ್ಲಿ ಅವರೆಲ್ಲ
ಒಂದು ಡಿಗ್ನಿಫೈಡ್ ಲಿವಿಂಗಿಗೆ ನಮ್ಮ ಮಕ್ಕಳನ್ನ ನಾವು ನೋ ಸೊ ಅದಕ್ಕೆ
ಎಲಿಗೇಷನ್ಸ್ ಮಾಡಕ್ for the sake of allegations ಮಾಡ್ತಾರಲ್ಲ, ಅದನ್ನ ನಾವು ಖಂಡಿಸ್ತೀವಿ.
P C act ಬಂದ್ಬಿಟ್ಟಿದೆ. ಪಿ ಸಿ ಆಕ್ಟ್ ಕೆಳಗಡೆ ನಾವು ತಿಂಗಳ ಮಾಡಿದ್ರು ಕೂಡ ಒಂದು ಬರುವಾಗ ಏನ್ ಬಂದಿರ್ತೀರಿ join ಆಗುವಾಗ, backward class, backward community, income backward, no income, nil income ಅಂತ ಸರ್ಟಿಫಿಕೇಟ್ ಹಾಕ್ತೀನಿ, ಪಾರ ಹಾಕ್ತೀನಿ.
We will see to it that such public servants are they are not they are not to be targeted. We are there to but if they are indulging in corrupt activity, law is law.
ಹುಚ್ಚುತನದ ವ್ಯವಹಾರಗಳನ್ನು ಮಾಡಕ್ ಹೋಗ್ಬಾರ್ದು.
ನೀವು ಎಫ್ I R challenge ಮಾಡ್ಬೋದು, ಸೆವೆನ್ ಡೇಸ್ ಸಿಗ್ಬೋದು.
ಹೆಚ್ಚು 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 ಹೆಚ್ಚಾಗಿ ಅದು ಬಾಯಿ ತೆರ್ಕೊಂಡು ಕೂತ್ಬಿಟ್ಟಿದೆ.
ಮುಂದೆ ಮೇಲೆ ಹೋದ್ರೆ ಅಥವಾ ನಾವು ಅಪೀಲ್ ಹೈಕೋರ್ಟ್ ಸುಪ್ರೀಂ ಹೋದ್ರೆ ಸ್ಟೇ ವೆಕೇಟ್ ಮಾಡ್ತಾರೆ.
ಎಷ್ಟು ಹಾಕಿದ್ರು ಅದು ಬಾಯಿ ಒಂದಿಷ್ಟು ಲ್ಯಾಂಡ್ ಎಕ್ವಿಷನ್ ಆಫೀಸರ್ ಕೊಡ್ತಾನೆ, ಒಂದಿಷ್ಟು ನಾ ತಗೊಳ್ತಾನೆ, ಬೇರೆ ಕ್ಲರ್ಕ್ಗಳಿಗೆ ಒಂದಿಷ್ಟು ಕೊಡ್ತಾನೆ.
ಅವಾಗ ಬಂದು ಬೇಲ್ ಸಿಕ್ಕೇ ಟ್ರಯಲ್ ಆಗ್ತದೆ, ಸತ್ಯ ಹೊರಗೆ ಬರ್ತದೆ.
ಸೊ ಮತ್ತು ಆ ಲ್ಯಾಂಡ್ ಎಕ್ವಿಷನ್ ಆಫೀಸರ್ ಮಧ್ಯೆ ಲಿಂಕ್ ಇದ್ದದ್ದು ಬರೆದು ಹಾಕಿ ಅವನೇನ್ ಮಾಡ್ತಾನೆ,
ಏನ್ ಮಾಡ್ತಾರೆ? ಅಕೌಂಟ್ ಹೊಸ ಎನ್ಕ್ವೈರಿ ಆಗ್ಬೇಕು, ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ ಅಂದ್ರೆ
ಯಾರೇ ಲ್ಯಾಂಡ್ ಅಕ್ವೈರ್ ಆದ್ರೆ ಲೋಕಾಯುಕ್ತ ಆಫೀಸರ್ ಮೇಲೇನು ಬರೆದ್ರು, ಮಿಡ್ಲ್ ಮ್ಯಾನ್ಗಳು ಇರ್ತಾರಲ್ಲ ಒಂದು ಹತ್ತು ಹನ್ನೆರಡು ಜನ ಮಿಡ್ಲ್ ಮ್ಯಾನ್, ಅವರು
ಅವನ ಎ ಸಿ ಬಿ ಆಫೀಸರ್ ಮೇಲೇನು ಬರೆದ್ರು, ಆ ಲ್ಯಾಂಡ್ ಎಕ್ವಿಷನ್ ಆಫೀಸರ್ ಮೇಲೇನು ಬರೆದ್ರು,
ಸಿಸ್ಟಮ್ ಬಗ್ಗೆನೇ ಕಾಮೆಂಟ್ ಮಾಡಿದ್ರು. ಈ ವರ್ಷದಾಗ ವಿಚಾರಣೆ ಆಗ್ತದೆ. ನಾವು ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿವಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಎಸ್ ಪಿಗಳಿಗೆ ಟಾಸ್ಕ್ ಕೊಟ್ಬಿಟ್ಟಿದ್ದೀವಿ. Who are the notorious government servants in the district, who are known for, ಹೆಂಗಿರ್ತಾರಂದ್ರೆ ಅವ್ರು ಎಷ್ಟು ರೂತ್ಲೆಸ್ ಇರ್ತಾರಂದ್ರೆ ಯಾರೇನು ಮಾಡ್ತಾರೆ ನನಗೆ ನೋಡ್ಕೊಂತೀನಿ ನಾನು, ಯಾಕಂದ್ರೆ ದುಡ್ಡು ಇರ್ತದಲ್ಲ, ಹಣ ಬಲದಿಂದ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅನ್ನೋದು ಆ, ಅದು ಎಷ್ಟು ಬಂದ್ಬಿಟ್ಟಿರ್ತದಂದ್ರೆ ಕೆಟ್ಟ ಶಬ್ದಗಳನ್ನು ನಾವು ಉಪಯೋಗಿಸ್ಬಾರ್ದು, ಅಷ್ಟು ಬಂದು ಬಿಟ್ಟಿರ್ತದೆ. ಅದಕ್ಕೆ ಅವ್ರಿಗೆ ಏನಾಗಿರ್ತದೆ, ಫೋಕಸ್ ಏನು ಅಂದ್ರೆ ಇದರಲ್ಲಿ ನನಗೇನು ಸಿಗ್ತದೆ, ನಿನ್ನ ಕೆಲಸ ಮಾಡಕ್ಕೆ ನಿನಗೇನು ಸಿಗ್ಬೇಕು, ಸ್ಯಾಲ್ರಿ ಸಿಗ್ತದಿಲ್ಲ, ನನ್ನ ಕೆಲಸ ಮಾಡಕ್ಕೆ ಈ ಕೆಲಸ ಮಾಡಕ್ಕೆ ಇದೊಂದು ಖಾತೆ ಚೇಂಜ್ ಮಾಡಕ್ಕೆ ಅವನು ಪೇಪರ್ ಹಿಡ್ಕೊಂಡು ಈ ಕ್ಲರ್ಕಿಗೆ ಎಷ್ಟು ಕೊಡ್ಬೇಕು, ಆ ಕ್ಲರ್ಕಿಗೆ ಎಷ್ಟು ಕೊಡ್ಬೇಕು, ಅವನಿಗೆ ಕೊನೆಗೆ ಎಷ್ಟು ಕೊಡ್ಬೇಕು, ಮೊದಲು ಎಷ್ಟು ಕೊಡ್ಬೇಕು, ಎಲ್ಲಿಂದ ಕೊಡ್ಬೇಕು ಅವನು, ಯಾಕೆ ಕೊಡ್ಬೇಕು ಅವನು? ನಿಮ್ಮ ಕೆ ನಿಮ್ಮ ಕೆಲಸ ನೀವು ಪದ್ಧತಿ ಪ್ರಕಾರ ಮಾಡಕ್ಕ ಅವ್ನು ನಿಮ್ಮ ಬಂದು ನಿಲ್ಬೇಕಾಗಿಲ್ಲ. ಯಾರಾದ್ರೂ ನಿಮ್ಮ ಹತ್ರ ಬಂದ್ರೆ ಯಾಕೆ ಬಂದ್ರಿ? ಯಾಕೆಂದ್ರೆ somebody comes and meets you means you are not doing your job quickly, properly. That is why they are coming and knocking at your door. ಕಾರ್ಪೊರೇಷನ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಕ್ ಹೋದ್ರೆ ಅಲ್ಲಿ ಬೆಳಗಾವದಲ್ಲಿ ಎಷ್ಟು ಎರಡೆರಡು ಸಾವಿರ ಅಪ್ಲಿಕೇಶನ್ಸ್, ಎರಡ್ ಸಾವಿರ ಮುನ್ನೂರು, ಎರಡ್ ಸಾವಿರ ನಾನ್ನೂರು ಅಪ್ಲಿಕೇಶನ್ಸು. ಅವ್ನು ಬಂದವನು ಎಲ್ಲಿದಪ್ಪ ಏನಿಂದು ಕೊಡು ಅಂತ ಎಕ್ನಾಲಜ್ಮೆಂಟ್ ಕೊಡು ಅಂತಂದ್ರೆ ಅಪ್ಲಿಕೇಶನ್ ನಂಬರ್ ಗಿಂಬರ್ ಎಲ್ಲ ಕೊಟ್ರೆ ಅಲ್ಲಿ ಹುಡುಕಿದ್ರೆ ಫೈಲ್ ಸಿಗಾಕ್ತಾ ಇರಲಿಲ್ಲ. ಆ ನಮೂನೆ ಡಂಪ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ನಾವು ನಮ್ಮ ಆಫೀಸರ್ಸ್ ಬಿಡ್ಲಿಲ್ಲ, ಅವ್ರು ಬಂದವರಿಗೆ ಎಲ್ಲರಿಗೆ ಅವ್ರ ಅಪ್ಲಿಕೇಶನ್ ತೆಗಿ, ಹೊರಗೆ ತೆಗಿ, ಏನ್ ಪ್ರಾಬ್ಲಮ್ ಇದೆ, ನಿಮಗೆ ಏನ್ ಬೇಕು ಎಲ್ಲ ಸರ್ಟಿಫಿಕೇಟ್ಸ್ ಕೊಟ್ಟಿದ್ದಾರೆ ಅವ್ರು, ಎ ಟು ಝೆಡ್ ಕೊಟ್ಟಿದ್ದಾನೆ. ಆದ್ರೂ ಇಟ್ಕೊಂಡು ಕೂತಿದ್ವಿ ಆರಾರು ತಿಂಗಳು, ಮೂರ್ ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಮಾಡೋದನ್ನು ಕೂತ್ಕೊಂಡು ಹಿಂಗ್ ಮಾಡಿ ನಾವು ಆರು ಗಂಟೆ ತನಕ ಕೂತ್ಕೊಳ್ತೀವಿ, ಮಾಡಿಕೊಡ್ತೀವಿ. ಇವ್ರು ಯಾರಲ್ಲಿ ನಮ್ಮ ಸೆಕ್ರೆಟರಿ ಹೇಳಿದ್ರು, ಒಬ್ಬ ಕೆಂಚಪ್ಪ ಅಲ್ಲ, ಕೆಂಚಪ್ಪ.